ಕರ್ನಾಟಕದ ಸಂಜೀವಿನಿ ಬೆಟ್ಟ ಪ್ರಮುಖ ಆಧ್ಯಾತ್ಮಿಕ ಮತ್ತು ನೈಸರ್ಗಿಕ ಸೌಂದರ್ಯದ ತಾಣ, ಸಂತರ ಬೆಟ್ಟ, ಔಷಧೀಯ ಸಸ್ಯಗಳ ಕಣಜ, ಚಾರಣಿಗರ ಸ್ವರ್ಗ ಎಂದು ಹೆಸರುವಾಸಿಯಾಗಿರುವುದೇ ಸಿದ್ದರಬೆಟ್ಟ. ಇದು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಚಂದ್ರಾಯನದುರ್ಗ ಹೋಬಳಿಯಲ್ಲಿದೆ. ಜಿಲ್ಲಾ ಕೇಂದ್ರದಿಂದ ಸುಮಾರು ಮೂವತ್ತ ಐದು ಕಿಲೋಮೀಟರ್, ಬೆಂಗಳೂರಿನಿಂದ ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಸಿದ್ದರಬೆಟ್ಟ ಎಂದರೆ ಸಂತರ ಬೆಟ್ಟ ಎಂದರ್ಥ. ಇದನ್ನು ಸುವರ್ಣಗಿರಿ, ಸಂಜೀವಿನಿ ಬೆಟ್ಟ, ಬೂದುಗವಿ ಎಂದು ಕರೆಯುತ್ತಿದ್ದರು. ಹಿಂದೆ ಸುಮಾರು ಒಂಬತ್ತು ಸಾವಿರ ಹಿಂದೂ ಸಂತರು, ಸಿದ್ಧರು ಇಲ್ಲಿ ತಪಸ್ಸು, ಧ್ಯಾನ ಮಾಡುತ್ತಿದ್ದರು. ಶಿವನ ಪೂಜೆಯ ಮೂಲಕ ಮೋಕ್ಷ ಪಡೆದರು ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಬೆಟ್ಟಕ್ಕೆ ಸಿದ್ದರಬೆಟ್ಟ ಎಂಬ ಹೆಸರು ಬಂದಿತು. ಮಹಾ ಶಿವಯೋಗಿಗಳಾದ ಸಿದ್ದೇಶ್ವರರು ಈ ಬೆಟ್ಟದ ಮೇಲೆ ನೆಲೆಗೊಂಡು ಪುನೀತರಾದಂತಹ ಪುಣ್ಯಕ್ಷೇತ್ರ. ತ್ರೇತಾಯುಗದಲ್ಲಿ ಶ್ರೀರಾಮ ಲಕ್ಷ್ಮಣರು ಸೀತೆಯನ್ನು ಹೊತ್ತೊಯ್ದ ರಾವಣನೊಡನೆ ಹೋರಾಡುವಾಗ ಲಕ್ಷ್ಮಣನು ಮೂರ್ಛೆ ತಪ್ಪಿ ಸಾವು ಬದುಕಿನ ನಡುವೆ ಸಿಲುಕಿರುತ್ತಾನೆ. ಆ ಸಮಯದಲ್ಲಿ ರಾಮನ ಇಚ್ಛೆಯಂತೆ ಹನುಮಂತ ಸಂಜೀವಿನಿ ಸಸ್ಯವನ್ನ ತರಲು ಕೈಲಾಸ ಪರ್ವತಕ್ಕೆ ಹೋಗಿ ಆ ಗಿಡ ಯಾವುದೆಂದು ತಿಳಿಯದೆ ಇಡೀ ಬೆಟ್ಟವನ್ನೇ ಹೊತ್ತು ತರುತ್ತಾನೆ. ಹಾಗೆ ತರುವಾಗ ಮಾರ್ಗ ಮಧ್ಯದಲ್ಲಿ ಆ ಬೆಟ್ಟದ ಕೆಲವು ತುಣುಕುಗಳು ಭೂಮಿಯ ಮೇಲೆ ಬಿದ್ದವು. ಅದರಲ್ಲಿ ಕೆಲವು ಸಿದ್ದರ ಬೆಟ್ಟದಲ್ಲೂ ಬಿದ್ದವು ಎಂಬುದು ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯಾಗಿದೆ. ಹಾಗಾಗಿಯೇ ಇಲ್ಲಿ ಸಾವಿರಾರು ಔಷಧೀಯ ಗುಣಗಳುಳ್ಳ ಸಸ್ಯಗಳಿದ್ದು ಈ ಬೆಟ್ಟವನ್ನು ಸಂಜೀವಿನಿ ಬೆಟ್ಟವೆಂದು ಕರೆಯಲಾಗಿದೆ. ಈ ಬೆಟ್ಟದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಔಷಧೀಯ ಸಸ್ಯಗಳಿವೆ ಎಂದು ಗುರುತಿಸಲಾಗಿದೆ. ಬೆಟ್ಟಕ್ಕೆ ಸಂಬಂಧಿಸಿದ ದಂತಕತೆ ಒಂದು ಹೇಳುವಂತೆ, ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳ ರಾಜವಂಶದ ಆಳ್ವಿಕೆಯಲ್ಲಿ ವಾಸಿಸುತ್ತಿದ್ದ ಸಿದ್ಧರಾಜು ಎಂಬ ಋಷಿಯು ಈ ಬೆಟ್ಟದಲ್ಲಿ ವಾಸಿಸುತ್ತಿದ್ದು, ಇವರು ಪ್ರಸಿದ್ಧ ವೈದ್ಯರಾಗಿದ್ದು ಆಯುರ್ವೇದ, ಗಿಡಮೂಲಿಕೆ ಔಷಧಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಹೊಂದಿದ್ದರು. ಅವರು ಬೆಟ್ಟದ ಮೇಲೆ ಸಹಾಯಕ್ಕಾಗಿ ಬಂದವರಿಗೆ ಔಷಧೀಯ ಸಸ್ಯಗಳನ್ನು ಬಳಸಿ ಚಿಕು ಚಿಕಿತ್ಸೆ ನೀಡುತ್ತಿದ್ದರಂತೆ.
ಮತ್ತೊಂದು ಐತಿಹ್ಯದ ಪ್ರಕಾರ ಹತ್ತೊಂಬತ್ತನೇ ಶತಮಾನದಲ್ಲಿ ಪೌರಾಣಿಕ ಸಂತ ಸಿದ್ಧರಸ್ವಾಮಿ ಇಲ್ಲಿ ವಾಸಿಸುತ್ತಿದ್ದು, ಈ ಸಂತ ಪವಾಡ ಪುರುಷನಾಗಿದ್ದು ಅನಾರೋಗ್ಯವನ್ನು ಗುಣಪಡಿಸುವ ಮತ್ತು ಸತ್ತವರನ್ನ ಮತ್ತೆ ಜೀವಂತಗೊಳಿಸುವ ಅದ್ಭುತಗಳನ್ನು ಮಾಡುತ್ತಿದ್ದ ಎಂದು ಹೇಳಲಾಗುತ್ತದೆ. ಸಿದ್ದರ ಬೆಟ್ಟದ ಮತ್ತೊಂದು ಐತಿಹ್ಯವೆಂದರೆ ಇಲ್ಲಿ ಕಾಗೆಗಳು ಕಾಣಸಿಗುವುದಿಲ್ಲ. ಹಿಂದೆ ಕಾಕಾಸುರನೆಂಬ ಕಾಗೆಯು ಶಾಪಗ್ರಸ್ತವಾಗಿ ಇಲ್ಲಿಗೆ ಕಾಗೆಗಳು ಬರುವುದಿಲ್ಲ ಎಂಬ ನಂಬಿಕೆ ಇದೆ. ಬೆಟ್ಟದ ಮೇಲೆ ಒಂದು ಕೋಟೆ ಇದ್ದು, ಇದನ್ನು ಕುರಂ ಕೋಟೆಯನ್ನು ಆಳುತ್ತಿದ್ದ ಕುರಂಗರಾಯ ಎಂಬ ಪಾಳೆಗಾರನು ನಿರ್ಮಿಸಿದನೆಂಬ ಇತಿಹಾಸವಿದೆ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಬೆಟ್ಟದ ಮೇಲೆ ಸಿದ್ದೇಶ್ವರ ಸ್ವಾಮಿಯು ಪರಶಿವನ ಉದ್ಭವ ಮೂರ್ತಿಯಾದ ಲಿಂಗದ ರೂಪದಲ್ಲಿ ಪೂಜಿಸಲ್ಪಡುತ್ತಾನೆ. ಇಲ್ಲಿ ಸಿದ್ದೇಶ್ವರ ಸ್ವಾಮಿಯು ಗುಹೆಯಲ್ಲಿ ನೆಲೆಸಿದ್ದು ಅತ್ಯಂತ ನೈಸರ್ಗಿಕ ತಾಣವಾಗಿದೆ. ಇಲ್ಲಿನ ಸಿದ್ದೇಶ್ವರನು ಹೋಳಿಗೆ ಅಥವಾ ಒಬ್ಬಟ್ಟು ಪ್ರಿಯ ಎಂಬ ನಂಬಿಕೆ ಇದ್ದು, ಇಲ್ಲಿಗೆ ಬರುವ ಸಾವಿರಾರು ಭಕ್ತರು ಹೋಳಿಗೆಯ ನೈವೇದ್ಯ ಮಾಡಿ ತಮ್ಮ ಪ್ರಾರ್ಥನೆ ನೆರವೇರಿಸಲು ಕೋರುತ್ತಾರೆ. ಬೆಟ್ಟದ ಮೇಲೆ ಹತ್ತಿ ಸ್ವಾಮಿಯ ದರ್ಶನ ಮಾಡಲು ಸಾಧ್ಯವಾಗದವರಿಗೆಂದೇ ಬೆಟ್ಟದ ಕೆಳಭಾಗದಲ್ಲೇ ಸಮೀಪದಲ್ಲೇ ಸಿದ್ದೇಶ್ವರ ಸ್ವಾಮಿಯ ಮತ್ತೊಂದು ದೇವಾಲಯವನ್ನು ನಿರ್ಮಿಸಲಾಗಿದೆ. ನೈಸರ್ಗಿಕ ಭತ್ತದ ನೀರಿನ ಕೊಳ. ಬೆಟ್ಟದ ಗುಹೆಯ ಒಳಗೆ ಸಿದ್ದೇಶ್ವರ ಸ್ವಾಮಿಯ ಎದುರಿನಲ್ಲೇ ಸದಾ ನೀರಿನಿಂದ ತುಂಬಿರುವ ಒಂದು ನೈಸರ್ಗಿಕ ಕೊಳ ಅಥವಾ ದೊಣೆ ಇದೆ. ಇದರ ವಿಶೇಷತೆ ಏನೆಂದರೆ ಎಂತಹ ಬೇಸಗೆಯಲ್ಲೂ ಈ ಕೊಳದ ನೀರು ಬತ್ತೋದಿಲ್ಲ. ಈ ನೀರು ಅತ್ಯಂತ ಪವಿತ್ ಪವಿತ್ರವಾದದ್ದು, ನೈಸರ್ಗಿಕ ಔಷಧೀಯ ಗುಣಗಳನ್ನು ಹೊಂದಿದೆ ಎಂಬ ಭಾವನೆ ಇದ್ದು, ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಹರಕೆಯೊತ್ತ ಭಕ್ತರು ಮೂರು ಅಥವಾ ಐದು ತಂಬಿಗೆ ನೀರಿನಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡುವುದರ ಮೂಲಕ ಪುನೀತರಾಗುತ್ತಾರೆ. ಚಾರಣಿಗರ ಸಾಹಸಿಗರ ಸ್ವರ್ಗ. ಸಿದ್ದರ ಬೆಟ್ಟವು ಹಸಿರು ಹೊದ್ದ ನೈಸರ್ಗಿಕ ಸೌಂದರ್ಯದ ರಾಶಿಯಾಗಿದ್ದು, ಚಾರಣಿಗರ ಸಾಹಸಿಗರ ಸ್ವರ್ಗವೆಂದೇ ಗುರುತಿಸಲ್ಪಟ್ಟಿದೆ.
ಇದು ಒಂದು ಎತ್ತರದ ಬೆಟ್ಟವಾಗಿದೆ. ಬೆಟ್ಟಕ್ಕೆ ಬಹುತೇಕ ಪುಟ್ಟ ಪುಟ್ಟ ಕಲ್ಲಿನ ಮೆಟ್ಟಿಲುಗಳಿವೆ. ಹಲವೆಡೆ ಸಲೀಸಾಗಿ ಬೆಟ್ಟ ಹತ್ತಿದರೆ ಮತ್ತೆ ಕೆಲವೆಡೆ ನೈಸರ್ಗಿಕ ಕಲ್ಲಿನ ಮೆಟ್ಟಿಲುಗಳನ್ನು ಸ್ವಲ್ಪ ಸಾಹಸ ಮಾಡಿ ಹತ್ತಬೇಕಾಗುತ್ತದೆ. ಕೆಲವೆಡೆ ಇರುವ ಕಡಿದಾದ ನೈಸರ್ಗಿಕ ಎತ್ತರ, ತಗ್ಗು, ತಿರುವುಗಳುಳ್ಳ ಮೆಟ್ಟಿಲುಗಳು ನಮ್ಮ ದೇಹ ಕ್ಷಮತೆಯನ್ನು ಪರೀಕ್ಷಿಸುತ್ತವೆ. ಬೆಟ್ಟವೇರುತ್ತಾ ಎರಡು ಬದಿಗಳಲ್ಲಿ ಕಾಣಬರುವ ಹಸಿರ ರಾಶಿ, ಔಷಧೀಯ ಗುಣಗಳುಳ್ಳ ಗಿಡಗಳು, ಮೇಲಕ್ಕೆ ಹತ್ತಿದಂತೆಲ್ಲ ಕಾಣಸಿಗುವ ಸುತ್ತಲಿನ ಪ್ರಕೃತಿ ಸೌಂದರ್ಯ, ಬೀಸಿ ಬರುವ ತಂಗಾಳಿ ನಿಜಕ್ಕೂ ಮನಸ್ಸಿಗೆ ಮುದ ನೀಡುತ್ತದೆ. ಇನ್ನು ಮಳೆಗಾಲದಲ್ಲಂತೂ ಹಲವಾರು ಸಣ್ಣ ಪುಟ್ಟ ತೊರೆಗಳು, ಜಲಪಾತಗಳು ಕಾಣಸಿಗುತ್ತವೆ. ಮಳೆಗಾಲದಲ್ಲಿ ಹಸಿರ ರಾಶಿ, ತೊರೆಗಳು, ತಂಗಾಳಿ ಇವೆಲ್ಲದರ ಅನುಭವ ಪಡೆಯುವುದೇ ಪರಮಾನಂದ. ಆದರೆ ಬೇಸಗೆಯಲ್ಲಿ ಬೆಟ್ಟ ಹತ್ತುವವರು ಆದಷ್ಟು ಬೆಳಗ್ಗೆ ಬೇಗ ಬೆಟ್ಟ ಹತ್ತುವುದು ಒಳಿತು. ಇಲ್ಲವಾದಲ್ಲಿ ಬಿಸಿಲ ಧಗೆ ಹೆಚ್ಚಾಗುತ್ತದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಬೆಟ್ಟದ ಮೇಲಿಂದ ಅತ್ಯಂತ ಸೊಗಸಾಗಿ ಕಂಡುಬರುತ್ತದೆ. ವೀಕ್ಷಕರೇ, ಪ್ರೋತ್ಸಾಹಕ್ಕಾಗಿ ಈ ವಿಡಿಯೋಗೆ ಲೈಕ್ ಕೊಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಸಿದ್ದರ ಬೆಟ್ಟದಲ್ಲಿ ಸಾಕಷ್ಟು ಗುಹೆಗಳಿದ್ದು ಇವು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿವೆ. ಈ ಬೆಟ್ಟದ ಗುಹೆಗಳಲ್ಲಿ ಹಿಂದೆ ಹಲವಾರು ಸಂತರು ತಪೋನಿರತರಾಗಿರುತ್ತಿದ್ದರು, ದೀರ್ಘಕಾಲ ಧ್ಯಾನಸ್ಥರಾಗಿರುತ್ತಿದ್ದರು. ಇಲ್ಲಿ ವಿವಿಧ ಆಕಾರಗಳನ್ನು ಹೊಂದಿದ ಗುಹೆಗಳಿದ್ದು ಸಣ್ಣ ಪ್ರವೇಶದ್ವಾರ ಹಾಗೆಯೇ ಒಳಗೆ ವಿಶಾಲತೆಯನ್ನು ಹೊಂದಿರುವ ನೈಸರ್ಗಿಕ ರಚನೆಗಳಾಗಿವೆ. ಈ ಗುಹೆಗಳಲ್ಲಿ ನೈಸರ್ಗಿಕ ಸೌಂದರ್ಯ, ಪ್ರಶಾಂತತೆ ಮನೆ ಮಾಡಿದ್ದು, ಬೆಟ್ಟದ ಮೇಲಿದ್ದ ಹಲವು ನೀರಿನ ತೊರೆಗಳು, ಕೊಳಗಳಲ್ಲಿನ ನೀರು ಹಾಗೂ ಔಷಧೀಯ ಸಸ್ಯಗಳನ್ನು ಸೇವಿಸಿಯೇ ದೀರ್ಘಕಾಲ ಗುಹೆಗಳಲ್ಲೇ ಸಾಧು ಸಂತರು ವಾಸಿಸುತ್ತಿದ್ದರಂತೆ.
ಲೌಕಿಕ ಜಂಜಡಗಳಿಂದ ಬೇಸತ್ತ ಹಲವು ಮಂದಿ ಇಂದಿಗೂ ಕೆಲಕಾಲ ಇಂತಹ ಗುಹೆಗಳಲ್ಲಿ ಧ್ಯಾನ ಮಾಡಲು ಬರುವುದುಂಟು. ಇಂತಹ ಹಲವು ಗುಹೆಗಳಲ್ಲಿ ಒಂದು ವಿಶೇಷವಾದ ದೊಡ್ಡದಾದ ಗುಹೆಯೇ ಸೂರ್ಯನ ಗುಹೆ. ಸುಮಾರು ಮೂವತ್ತ ಐದು ಅಡಿ ಎತ್ತರ, ಸುಮಾರು ಎಂಟು ನೂರರಿಂದ ಒಂದು ಸಾವಿರ ಜನರು ಒಳಗೆ ಮೊಲ ಮಲಗಬಹುದಾದ ಬೃಹದಾಕಾರದ ಗುಹೆ. ಗುಹೆಯ ಒಳಗೆ ಸ್ಟೆಪ್ ಬೈ ಸ್ಟೆಪ್ ರೀತಿ ನಾಲ್ಕು ಹಂತವಿದ್ದು, ಗಾರೆಯಿಂದ ಒಳಗೆ ಒಂದು ಬದಿಯಲ್ಲಿ ಮೆಟ್ಟಿಲುಗಳನ್ನು ಮಾಡಲಾಗಿದೆ. ಹಿಂದೆ ಸಾಧುಗಳು ಗಿಡಮೂಲಿಕೆಗಳಿಂದ ಇಲ್ಲಿ ಬಂಗಾರ ತಯಾರಿಸುತ್ತಿದ್ದರಂತೆ. ಅವರು ತಮ್ಮ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಯಾರಿಸುತ್ತಿದ್ದರು ಎಂಬ ಐತಿಹ್ಯವಿದೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯಿಂದ ಪ್ರತಿ ವರ್ಷ ಹಲವರು ಇಲ್ಲಿ ಬಂದು ಕೆಲವು ದಿನಗಳ ಕಾಲ ಧ್ಯಾನ ಪ್ರಾಣಾಯಾಮ ಮಾಡುತ್ತಾರೆ. ಸೂರ್ಯನ ಗುಹೆಗೆ ತಲುಪಲು ಪ್ರತ್ಯೇಕ ಚಾರಣದ ಮಾರ್ಗವಿದ್ದು, ಸಿದ್ದರ ಬೆಟ್ಟದ ಕೆಳಗಿರುವ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಸಮೀಪದಿಂದ ಸೂರ್ಯ ಗುಹೆಗೆ ಚಾರಣ ಪ್ರಾರಂಭವಾಗುತ್ತದೆ. ಈ ಚಾರಣದಲ್ಲಿ ಯಾವುದೇ ಮೆಟ್ಟಿಲುಗಳಿರದೆ ನೈಸರ್ಗಿಕ ರೀತಿಯ ಹಾದಿಯಲ್ಲೇ ಸುಮಾರು ಒಂದು ಕಿಲೋಮೀಟರ್ ಸಾಗಿದರೆ ಸೂರ್ಯನ ಗುಹೆ ತಲುಪಬಹುದು. ಸೂರ್ಯನ ಕಿರಣಗಳು ಈ ಗುಹೆಗೆ ತಲುಪುವುದೇ ಇಲ್ಲ. ಅತ್ಯಂತ ವಿಶಾಲವಾದ ಗುಹೆ ಇದಾಗಿದೆ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ಈ ಗುಹೆಯ ಸ್ವಚ್ಛತೆ ಹಾಗೂ ಸಣ್ಣ ಪುಟ್ಟ ನಿರ್ವಹಣೆಯನ್ನ ಮಾಡಿದ್ದು, ಇಲ್ಲಿಗೆ ಬರುವ ಭಕ್ತಾದಿಗಳು, ಚಾರಣಿಗರು ಇದನ್ನು ವೀಕ್ಷಿಸಿ ಆನಂದಿಸುತ್ತಾರೆ. ಅತ್ಯಂತ ತಂಪಾದ ವಾತಾವರಣ, ಪ್ರಶಾಂತತೆ, ಹಕ್ಕಿಗಳ ಚಿಲಿಪಿಲಿಗಾನ, ಹೀಗೆ ಇಂತಹ ನೈಸರ್ಗಿಕ ಗುಹೆಯಲ್ಲಿ ಕಾಲ ಕಳೆಯಲು, ಧ್ಯಾನ ಮಾಡಲು ಈಗಲೂ ಆಸಕ್ತರು ಇಲ್ಲಿಗೆ ಅರಸಿ ಬರುವುದುಂಟು. ಸಿದ್ಧರ ಬೆಟ್ಟಕ್ಕೆ ಬರುವ ಬಹುತೇಕ ಭಕ್ತರಿಗೆ ಈ ಸೂರ್ಯನ ಗುಹೆ ಪರಿಚಯ ಕಡಿಮೆ ಎಂದೇ ಹೇಳಬಹುದು. ಪವಾಡ ಪುರುಷರ ತಪೋನೆಲ ಸಿದ್ಧರ ಬೆಟ್ಟದಲ್ಲಿ ಪಂಚಪೀಠಗಳಲ್ಲಿ ಒಂದಾದ ಬಾಳೆಹೊನ್ನೂರು ರಂಭಾಪುರಿ ಶಾಖಾ ಮಠವಿದ್ದು, ಇದರ ಈಗಿನ ಪೀಠಾಧ್ಯಕ್ಷರು ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಯವರು. ಸ್ವಾಮಜಿ ಸ್ವಾಮೀಜಿಯವರು ಅತ್ಯಂತ ಯುವ, ಉತ್ಸಾಹಿ, ಸಮಾಜಮುಖಿ ಚಿಂತನೆಯುಳ್ಳವರಾಗಿದ್ದು, ರಂಭಾಪುರಿ ಶ್ರೀಗಳ ಆಶೀರ್ವಾದ ಮತ್ತು ಮಾರ್ಗದರ್ಶನದಲ್ಲಿ ಸಿದ್ದರ ಬೆಟ್ಟದಲ್ಲಿ ಮಾತ್ರವಲ್ಲದೆ ತುಮಕೂರು ಜಿಲ್ಲೆಯಾದ್ಯಂತ ಸಾಮಾಜಿಕ ಕಾರ್ಯದ ಜೊತೆ ಜೊತೆಗೆ ಧರ್ಮ ಜಾಗೃತಿ ಕಾರ್ಯವನ್ನು ಮಾಡುತ್ತಿದ್ದಾರೆ.
ವೃದ್ಧಾಶ್ರಮ ನಿರ್ವಹಣೆ, ಜನಜಾಗೃತಿ, ಧರ್ಮ ಸಮಾರಂಭ, ಸಾಮೂಹಿಕ ವಿವಾಹ ಹೀಗೆ ಹಲವು ಕಾರ್ಯಗಳನ್ನು ಮಾಡುತ್ತಾ ಬೆಟ್ಟದಲ್ಲಿನ ಗಿಡಮೂಲಿಕೆಗಳ ಅಭಿವೃದ್ಧಿ ಮತ್ತು ಆಯುರ್ವೇದ ಆಸ್ಪತ್ರೆ ತೆರೆಯುವ ಆಶಯ ಹೊಂದಿದ್ದಾರೆ. ಸಿದ್ದರ ಬೆಟ್ಟಕ್ಕೆ ವರ್ಷದ ಎಲ್ಲ ದಿನಗಳಲ್ಲೂ ಭೇಟಿ ನೀಡಬಹುದು. ಆದರೆ ಮಳೆಗಾಲ ಹಾಗೂ ನಂತರದ ಸಮಯದಲ್ಲಿ ಕಂಡುಬರುವ ಹಸಿರ ರಾಶಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಸೊಗಸು. ಇನ್ನು ಬೇಸಿಗೆಯಲ್ಲಿ ಸೂರ್ಯನ ಪ್ರಖರತೆ ಹೆಚ್ಚಿರುವುದರಿಂದ ಮುಂಜಾನೆಯೇ ಬೆಟ್ಟ ಹತ್ತುವುದು ಒಳ್ಳೆಯದು. ಇನ್ನು ಕೆಲವು ಕಡೆ ಕಡಿದಾದ ನೈಸರ್ಗಿಕ ಮೆಟ್ಟಿಲುಗಳಿರುವುದರಿಂದ ಪುಟ್ಟ ಮಕ್ಕಳು, ವಯಸ್ಸಾದವರು ಎಚ್ಚರಿಕೆಯಿಂದ ಬೆಟ್ಟ ಹತ್ತಬೇಕು. ಬೆಟ್ಟ ಹತ್ತಲು ಸುಮಾರು ಒಂದರಿಂದ ಎರಡು ಗಂಟೆ ಆಗಬಹುದು. ತುಮಕೂರಿನಿಂದ ಬೆಟ್ಟ ತಲುಪಲು ಹಲವು ಮಾರ್ಗಗಳಿದ್ದು, ಉತ್ತಮ ರಸ್ತೆಯ ಸೌಲಭ್ಯವಿದ್ದು, ಯಾವುದೇ ವಾಹನದಲ್ಲಿ ಸುಲಭವಾಗಿ ಸಿದ್ದರ ಬೆಟ್ಟವನ್ನು ತಲುಪಬಹುದು. ತುಮಕೂರಿನಿಂದ K S R T C bus bus ಮತ್ತು ಖಾಸಗಿ ಬಸ್ಗಳ ವ್ಯವಸ್ಥೆಯೂ ಸಹ ಇದೆ. ಗಮನಿಸಿ, ಧಾರ್ಮಿಕ ಪಾವಿತ್ರ್ಯತೆಯನ್ನು ಕಾಪಾಡುವುದು, ನೈಸರ್ಗಿಕ ಸೌಂದರ್ಯವನ್ನು ಸಂರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆತ್ಮೀಯ ವೀಕ್ಷಕರೇ, ನಮ್ಮ ಚಾನಲಲ್ಲಿ ಇಂತಹ ಹಲವಾರು ಪ್ರೇಕ್ಷಣೀಯ ಸ್ಥಳಗಳ ಮಾಹಿತಿಯನ್ನು ಒಳಗೊಂಡ ವಿಡಿಯೋಗಳು ಲಭ್ಯ ಇದ್ದು, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರೋತ್ಸಾಹಕ್ಕಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.